ನಮಸ್ಕಾರ, welcome to PaaruShivappa Vlogs. ನಾನಿವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹಾಗಾದರೆ ನಮ್ಮ ಮನೆಯಲ್ಲಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನೋಡ್ಕೊಂಬರೋಣ. ನಾನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಹೇಗೆಲ್ಲ ತಯಾರಿಯನ್ನು ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವಿಡಿಯೋನು ಕೂಡ ಚೆಕ್ ಮಾಡ್ಬೋದು. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಕೋಬೋದು. ಹಾಗೆ ಇದು ಬಂದು ಮಾರನೇ ದಿನ ಬೆಳಿಗ್ಗೆ ನಾನು ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮುಗಿಸ್ಕೊಂಡೆ. ಬೆಳಗ್ಗೆ 6:30ಯಿಂದ, ಸಮಯ ಚೆನ್ನಾಗಿದೆ, 6:30ಯಿಂದ 8:45ರೊಳಗಡೆ ಪೂಜೆ ಮಾಡಬೇಕು ಅಂತ ಇತ್ತು. ಹಾಗಾಗಿ ನಾನು ಬೆಳಿಗ್ಗೆನೇ ಎದ್ದು ಈ ಒಂದು ಪೂಜೆಗೋಸ್ಕರ ಎಲ್ಲ ತಯಾರಿನ ಮಾಡ್ಕೋತಾ ಇದ್ದೀನಿ. ಹಾಗೆ ಹಿಂದಿನ ದಿನ ಬೇಗ ತಯಾರಿ ಮಾಡಿ ಮುಗಿಸಿ ಮಲ್ಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಆಲ್ರೆಡಿ 2:30, 2:45 ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಮಲಗಲೇ ಇಲ್ಲ. ಎಲ್ಲ ತಯಾರಿ ಮುಗಿಸ್ಕೊಂಡು ಒಟ್ಟಿಗೆ ಸ್ನಾನ ಮಾಡಿ ನಾನು ಈ ಒಂದು ಪೂಜೆಗೆ ತಯಾರಾಗ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಈ ಒಂದು ಬಾಗಿಲಿಗೆ ಹೂವನ್ನು ಹಾಕಿ ಹೊಸಲು ಪೂಜೆ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿಕೊಂಡು ಅದಾದ ಮೇಲೆ ನಾನು ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಕಳಶ ಸ್ಥಾಪನೆಗೆ ಸಮಯ ಇರುವಂಥದ್ದು 6:30 ಮೇಲೆ. ಹಾಗಾಗಿ ಮೊದಲು ನಾನಿಲ್ಲಿ ತೋರಣ ಅದೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾನು ಕಳಶ ಸ್ಥಾಪನೆ ಮಾಡ್ತೀನಿ. ಹಾಗೆ ನಾವು ಕಳಶಕ್ಕೆ ಕಳಶ ಸ್ಥಾಪನೆ ಮಾಡಬೇಕಾದ್ರೆ ಒಂದಷ್ಟು ಐಟಮ್ಸ್ನ ಹಾಕಬೇಕಾಗತ್ತೆ. ಬಟ್ಲಡಿಕೆ ಆಗಿರ್ಬೋದು, ಮತ್ತು ಕಮಲದ ಬೀಜ, ಗುಲ್ಗಂಜಿ, ಗೋಮತಿ ಚಕ್ರ, ಬಿಳಿ ಕವಡೆ, ಲವಂಗ, ಅರಿಶಿಣದ ಕೊಂಬು, ಮತ್ತು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಲವಂಗ, ಹಾಗೆಯೇ ಲಾವಂಚ ಬೇರಾಗಿರ್ಬೋದು, ಅಕ್ಷತೆ, ಅರಿಶಿನ, ಕುಂಕುಮ, ಹಾಗೆಯೇ ಒಂದು ಕಾಯಿನ್ ಹಾಕಬೇಕು, 1 ರೂಪಾಯಿ ಕಾಯಿನು. ಅದ್ರ ಜೊತೆಗೆ ಬೆಳ್ಳಿ ಅಥವಾ ಚಿನ್ನದ ಉಂಗುರಗಳನ್ನು ಕೂಡ ಹಾಕ್ಬೋದು. ಯಾವುದಾದ್ರೂ ಉಂಗುರನೇ ಅಂತಲ್ಲ, ಬೆಳ್ಳಿ ಅಥವಾ ಚಿನ್ನದ ಪದಾರ್ಥ ಯಾವುದಾದ್ರೂ ಹಾಕಬೇಕಾಗತ್ತೆ. ಈ ಎಲ್ಲ ಸಾಮಗ್ರಿಗಳನ್ನು ಕೂಡ ನಾನು ಈ ಒಂದು ಕಳಶಕ್ಕೆ ಹಾಕಿ, ಆ ನೀರಿಗೆ ಹಾಕಿ, ಅದಾದ ಮೇಲೆ ನಾನು ಇಲ್ಲಿ ಈ ಒಂದು ತೆಂಗಿನಕಾಯಿನ ಇಟ್ಟು ಕಳಶ ಸ್ಥಾಪನೆಯನ್ನು ಮಾಡ್ತಾಯಿದ್ದೀನಿ.
ಕಳಶ ಸ್ಥಾಪನೆ ಆದ ನಂತರ ಲಕ್ಷ್ಮಿ ಮುಖವಾಡ ಏನಿತ್ತು ಅದನ್ನು ಕೂಡ ನಾನಿಲ್ಲಿ ಈ ಒಂದು ತೆಂಗಿನಕಾಯಿಗೆ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಕಳಶ ಸ್ಥಾಪನೆ ಆಗಿದೆ. ಅದಾದ ನಂತರ ನಾನಿಲ್ಲಿ ಪೂಜೆನ ಪ್ರಾರಂಭ ಮಾಡಿದ್ದೀನಿ. ನಾನು ಆಲ್ರೆಡಿ ದೀಪಕ್ಕೆ ಎಲ್ಲ ಬತ್ತಿ ಎಲ್ಲ ಹಾಕಿ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಈಗ ನಾನು ದೀಪ ಹಚ್ಚಿ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ. ದೀಪ ಹಚ್ಚಿ ಆದಮೇಲೆ ಮೊದಲನೇದಾಗಿ ನೀರನ್ನು ತಗೊಂಡು, ಶುದ್ಧವಾಗಿರೋ ನೀರನ್ನು ತಗೊಂಡು ಅದನ್ನು ಪ್ರೋಕ್ಷಣೆ ಮಾಡಿ, ನಾವಿಟ್ಟಿರುವಂತಹ ಏನೆಲ್ಲ ತಟ್ಟೆಗಳಿದೆ ಅದಕ್ಕೆ ಪ್ರೋಕ್ಷಣೆ ಮಾಡಿ, ದೀಪಕ್ಕೆ ಪ್ರೋಕ್ಷಣೆ ಮಾಡಿ, ಅದಾದ ನಂತರ ವಿಭೂತಿ, ಅರಿಶಿನ, ಕುಂಕುಮ ಅದನ್ನೆಲ್ಲ ಹಾಕಿ ನಾವು ಪೂಜೆ ಮಾಡಬೇಕಾಗತ್ತೆ. ಹಾಗೆಯೇ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಆದಮೇಲೆ ನಾನು ಹೂವನ್ನು ಕೂಡ ಹಾಕಿ, ಆಲ್ರೆಡಿ ನಾನು ಲಕ್ಷ್ಮೀ ದೇವಿಗೆ ಹಾರ ಹಾಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗಾಗಿ ದೀಪಕ್ಕೆ ಮಾತ್ರ ಹೂವು ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ಅದಾದಮೇಲೆ ನಾನು ಪೂಜೆ ಮಾಡ್ತೀನಿ. ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಲಕ್ಷ್ಮಿ ಮುಖಕ್ಕೆ ನಾನಿಲ್ಲಿ ಅರಿಶಿನ ಹಾಗೆಯೇ ಕುಂಕುಮವನ್ನು ಹಾಕ್ತಾಯಿದ್ದೀನಿ. ಮುಖವಾಡದಲ್ಲಿ ಅರಿಶಿನ ಕರೆಕ್ಟಾಗಿ ಕೂರೋದಿಲ್ಲ ಅನ್ನೋ ಕಾರಣಕ್ಕೆ ನೀರನ್ನು ಸ್ವಲ್ಪ ಅಪ್ಲೈ ಮಾಡಿ ಅದ್ರ ಮೇಲೆ ಅರಿಶಿನ ಹಾಕಿ ನಾನು ರೆಡಿ ಮಾಡ್ಕೋತಿದ್ದೀನಿ. ಇದಾದ ನಂತರ ದೀಪದ ಕಂಬಗಳೇನಿತ್ತು ಆ ಕಂಬಗಳಿಗೂ ಕೂಡ ನಾನು ಹೂವನ್ನು ಹಾಕಿ ಸುತ್ತಿ ರೆಡಿ ಮಾಡ್ತಾಯಿದ್ದೀನಿ.
ಈಗ ಪೂಜೆಗೆ ತಯಾರಿ ಎಲ್ಲ ಆಗಿದೆ. ಈಗ ನಾನು ಬಾಳೆಹಣ್ಣನ್ನು ತೊಟ್ಟು ಮುರಿದು ಅದಾದ ನಂತರ ತೆಂಗಿನಕಾಯಿನೂ ಕೂಡ ಒಡೆದು ಹಣ್ಣು ಕಾಯಿ ಪೂಜೆ ಮಾಡೋದಕ್ಕೆ, ನೈವೇದ್ಯ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಾಗಿದೆ. ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸಿ ಆಯಿತು. ಪೂಜೆ ಆದ ಮೇಲೆ ನಾನು ನೈವೇದ್ಯನೂ ಕೂಡ ಮಾಡಿದೆ. ಮುಂದೆ ಏನೆಲ್ಲ ತಿಂಡಿಗಳನ್ನು ಇಟ್ಟಿದ್ವಿ ಅದನ್ನು ನೈವೇದ್ಯ ಮಾಡಿದೆ. ಅದಾದ ಮೇಲೆ ಹಣ್ಣು ಕಾಯಿ ಮತ್ತು ತಿಂಡಿಗಳನ್ನು ನೈವೇದ್ಯ ಮಾಡಿ ಆದಮೇಲೆ ಲಕ್ಷ್ಮಿಗೆ ಎಲೆ ಅಡಿಕೆ ಮತ್ತು ರವಿಕೆ ಬಟ್ಟೆ, ಇನ್ಕೇಸ್ ಸೀರೆ ಇಡೋದಾದರೆ ಸೀರೆನೂ ಕೂಡ ಇಡ್ಬೋದು, ಅದನ್ನೆಲ್ಲ ಹಾಕಿ ಕರಿಮಣಿ ಬಿಚ್ಚೋಲೆನೂ ಕೂಡ ಹಾಕಿ ಲಕ್ಷ್ಮಿಗೆ ಬಾಗಿಣ ಕೊಡಬೇಕು. ಬಟ್ ಆ ಕ್ಲಿಪ್ಪಿಂಗು ಸ್ವಲ್ಪ ಮಿಸ್ ಆಯಿತು. ಇಲ್ಲಿ ವಿಡಿಯೋ ಆಗ್ತಿದೆ ಅಂದ್ಕೊಂಡೆ, ಬಟ್ ಸ್ಟೋರೇಜು ಜಾಸ್ತಿ ಆಗಿ ವಿಡಿಯೋ ಸ್ಟಾಪ್ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡಿರಲಿಲ್ಲ. ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಇಲ್ಲಿ. ಈ ರೀತಿ ಪೂಜೆನ ಮಾಡಿದ್ವಿ. ಹಾಗೆಯೇ ಅದಾದ ಮೇಲೆ ಪುಳಿಯೋಗರೆ ಮಾಡಿ ಅದನ್ನು ಕೂಡ ನೈವೇದ್ಯ ಮಾಡಿದ್ವಿ. ಪುಳಿಯೋಗರೆ ಜೊತೆಗೆ ಲಕ್ಷ್ಮೀ ದೇವಿಗೆ ಗೋಧಿ ಪಾಯಸ ಅಥವಾ ಗೋಧಿಯಿಂದ ಮಾಡುವಂತಹ ಹಲ್ವ ಆಗಿರ್ಬೋದು, ಆ ಥರದ್ದು ಗೋಧಿಯಿಂದ ತಯಾರು ಮಾಡುವಂತಹ ಖಾದ್ಯಗಳನ್ನು ನೈವೇದ್ಯ ಮಾಡೋದು ಪ್ರತೀತಿ. ಹಾಗಾಗಿ ಅದನ್ನು ಕೂಡ ನಾನು ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಬಟ್ ಅದರದ್ದು ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಲಿಕ್ಕೆ ಆಗಿಲ್ಲ. ನೋಡ್ತಾ ಇರ್ಬೋದು, ನಮ್ಮನೆ ವರಮಹಾಲಕ್ಷ್ಮಿನ ನಾವು ಈ ರೀತಿಯಾಗಿ ಅಲಂಕಾರ ಮಾಡಿದ್ವಿ.
ಇಲ್ಲಿಯವರೆಗೂ ನೀವೇನು ನೋಡಿದ್ರಿ, ಇದು ಬೆಳಗ್ಗೆ ನಾವು ಮಾಡಿದಂತಹ ಪೂಜೆ. ಬೆಳಗ್ಗೆ ಈ ಎಲ್ಲ ಸಿದ್ಧತೆನ ಮಾಡಿಕೊಂಡು ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಅದಾದಮೇಲೆ ಆ್ಯಕ್ಚುಲಿ ಲಕ್ಷ್ಮೀದೇವಿ ಮನೆಗೆ ಬರುವಂಥದ್ದು ಸಂಜೆ ಸಮಯದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ದೇವಿಯನ್ನು ಕೂರಿಸಿರ್ತಾರೆ ಅವರು ಸಂಜೆ ಹೊಸಲು ಪೂಜೆ ಮಾಡಿ, ಹಾಗೆ ದೀಪಗಳನ್ನ ಇಟ್ಟು ದೀಪಗಳನ್ನ ಪೂಜೆ ಮಾಡಿ, ಒಂದು ಚೊಂಬಲ್ಲಿ ನೀರು ಹಾಕಿ ಅದಕ್ಕೆ ಅಕ್ಷತೆ, ಅರಿಶಿನ, ಕುಂಕುಮ, ಎಲೆ, ಅಡಿಕೆ ಅದನ್ನೆಲ್ಲ ಹಾಕಿ ಹೂವು ಹಾಕಿ ಆ ಒಂದು ಚೆಂಬನ್ನು ಪೂಜೆ ಮಾಡಿ ಅದಾದಮೇಲೆ ಅದನ್ನು ಒಳಗಡೆ ತೊಗೊಂಬರ್ಬೇಕು. ಅಂದರೆ ಲಕ್ಷ್ಮಿನ ನಾವು ಸಂಜೆ ಟೈಮಲ್ಲಿ ಮನೆ ಒಳಗಡೆ ಕರ್ಕೊಂಬರ್ತಿದ್ದೀವಿ ಅನ್ನೋ ಒಂದು ಸಂಕೇತವಾಗಿ ಆ ಥರ ಮಾಡಬೇಕಿರುತ್ತೆ. ಹಾಗಾಗಿ ನಾನು ಸಂಜೆ ಈ ಒಂದು ಹೊಸಲು ಪೂಜೆ ಮಾಡ್ತಾ ಇರೋದು. ಹೊಸ್ತಿಲ ಹತ್ರ ನಾವು ಆ ಒಂದು ಚೊಂಬಲ್ಲಿ ನೀರಿಟ್ಟು ನಾನೇನು ಹೇಳಿದೆ ಆ ಎಲ್ಲ ಪದಾರ್ಥಗಳನ್ನು ಅದಕ್ಕೆ ಹಾಕಿ ಪೂಜೆ ಮಾಡಿ, ಹಾಗೆ ದೀಪ ಹಚ್ಚಿ, ಎರಡೂ ಕಡೆ ದೀಪ ಹಚ್ಚಿ ಅದಾದ ಮೇಲೆ ನಾನು ಆ ಚೊಂಬಿಗೂ ಕೂಡ ಪೂಜೆ ಮಾಡಿ ಅದನ್ನು ನಾನು ಮನೆ ಒಳಗಡೆ ತೊಗೊಂಬರ್ತೀನಿ. ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಹೊಸ್ತಿಲು ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಇಲ್ಲಿ ಆ ಏನು ಒಂದು ಚೊಂಬಲ್ಲಿ, ಅಂದರೆ ಕಳಶ ಅಂತಲೇ ಅನ್ಕೋಬೋದು ಅದನ್ನ, ಬಟ್ ನಾವು ತೆಂಗಿನಕಾಯಿ ಇಟ್ಟಿಲ್ಲ ಅಷ್ಟೇ. ಈ ಒಂದು ನೀರನ್ನು ನಾನು ಏನು ತೊಗೊಂಬಂದೆ ಆಚೆಯಿಂದ, ಇದನ್ನು ಮತ್ತೆ ನಾನು ಲಕ್ಷ್ಮಿ ಮುಂದೆ ಇಡ್ತಾಯಿದ್ದೀನಿ. ನೀವು ಅದಕ್ಕೆ ಬೇಕು ಅಂದರೆ ತೆಂಗಿನಕಾಯಿನೂ ಕೂಡ ಇಟ್ಟು ಒಳಗಡೆ ತೊಗೊಂಬರ್ಬೋದು, ಅದರಲ್ಲೂ ಏನು ತಪ್ಪಿಲ್ಲ. ತುಂಬ ಜನ ಹಾಗೂ ಮಾಡ್ತಾರೆ, ತೆಂಗಿನಕಾಯಿ ಇಟ್ಟು ಒಳಗಡೆ ತೊಗೊಂಬರ್ತಾರೆ. ಬಟ್ ನಾನು ಹಾಗೇ ನೀರು ಹಾಕಿ ಎಲೆ, ಅಡಿಕೆ, ಅಕ್ಷತೆ ಮತ್ತು ಅರಿಶಿನ, ಕುಂಕುಮ ಅದನ್ನೆಲ್ಲ ಹಾಕಿ ನಾನು ಒಳಗಡೆ ತೊಗೊಂಬಂದೆ. ಈಗ ಸಂಜೆ ಟೈಮು ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಹಾಗೆಯೇ ಆರತಿ ಬೆಳಗಿ ನಾನು ಸಂಜೆ ಸಮಯದ ಪೂಜೆಯನ್ನು ಕೂಡ ನಾನು ಮಾಡ್ತಾಯಿದ್ದೀನಿ.
ನೋಡಿದ್ರಲ್ವಾ, ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ನಾವು ಪೂಜೆ ಮಾಡಿದ್ವಿ. ಹಾಗೆಯೇ ಅಕ್ಕಪಕ್ಕದಲ್ಲಿರುವಂತಹ ಮುತ್ತೈದೆಯರನ್ನು ಕೂಡ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು, ನಾವು ಕೂಡ ಅವ್ರ ಮನೆಗಳಿಗೆ ಹೋಗಿ ನಾವು ಕೂಡ ಅರಿಶಿನ ಕುಂಕುಮ ತೊಗೊಂಡ್ಬಂದ್ವಿ. ಈ ಥರ ಕಾರ್ಯಕ್ರಮ ಎಲ್ಲ ಆಯಿತು. ಹಾಗಾಗಿ ಸ್ವಲ್ಪ ಕೆಲವೊಂದು ವಿಡಿಯೋಗಳನ್ನ ಮಾಡ್ಕೊಳ್ಳಿಕ್ಕಾಗಿಲ್ಲ, ಸ್ವಲ್ಪ ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಯಿತು. ಬಟ್ ಹಬ್ಬ ಅಂತೂ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಹಾಗೆಯೇ ನಮ್ಮ ಅಕ್ಕಪಕ್ಕದ ಮನೆಯವರು ಕೂಡ ನಮ್ಮ ಮನೆಗೂ ಬಂದಿದ್ದರು, ನಾವು ಕೂಡ ಅವ್ರ ಮನೆಗೆ ಹೋಗಿದ್ವಿ. ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಹಬ್ಬನ ಮಾಡಿದ್ವಿ. ಹಾಗೆ ಹಬ್ಬ ಆದ ನಂತರ ನಾವು 3 ದಿನಕ್ಕೆ ಅಥವಾ ಅವತ್ತಿನ ದಿನವೂ ಕೂಡ ನಾವು ಲಕ್ಷ್ಮೀ ವಿಸರ್ಜನೆ ಮಾಡಬಹುದು. ಇನ್ ಕೇಸ್ ಅವತ್ತಿನ ದಿನವೇ ಲಕ್ಷ್ಮೀ ವಿಸರ್ಜನೆ ಮಾಡ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತಂದರೆ, ಶನಿವಾರ ಆ್ಯಕ್ಚುಲಿ ಹುಣ್ಣಿಮೆ ಇತ್ತು. ಹುಣ್ಣಿಮೆ ಪ್ರಾರಂಭ ಆಗೋದು 4 ಗಂಟೆ ಮೇಲೆ, 4 ಗಂಟೆ 40 ನಿಮಿಷದ ಮೇಲೆ ಅಂತ ಏನೋ ಇತ್ತು, ಟೈಮ್ ನನಗೆ ನೆನಪಿಲ್ಲ. ಹಾಗಾಗಿ ಅದಕ್ಕಿಂತ ಮುಂಚೆನೂ ಕೂಡ ವಿಸರ್ಜನೆ ಮಾಡ್ಬೋದು ಅಂತಲೂ ಹೇಳಿದರು. ಆದರೆ ನಾನು ಅವತ್ತಿನ ದಿನ 12 ಗಂಟೆ ಕಂಪ್ಲೀಟ್ ಆದಮೇಲೆ ನಾನು ಲಕ್ಷ್ಮಿಯನ್ನು ವಿಸರ್ಜನೆ ಮಾಡಿದೆ. ಲಕ್ಷ್ಮಿನ ನಾವು ಇಟ್ಟು ಪೂಜೆ ಮಾಡ್ತೀವಿ ಅನ್ನೋರು 3 ದಿನ, 5 ದಿನ, 7 ದಿನ ಈ ಥರ ಇಟ್ಟು ಪೂಜೆ ಮಾಡ್ಬೋದು. ಸಾಮಾನ್ಯವಾಗಿ 3 ದಿನ ಅಥವಾ 5 ದಿನ ಇಟ್ಟು ಪೂಜೆ ಮಾಡ್ತಾರೆ ಎಲ್ಲರೂ. ಬಟ್ ನಾನು ಅವತ್ತಿನ ದಿನ 12 ಗಂಟೆ ಕಂಪ್ಲೀಟ್ ಆದಮೇಲೆ ನಾನು ಕಳಶನ ಜರುಗಿಸಿ ಲಕ್ಷ್ಮಿನ ವಿಸರ್ಜನೆ ಮಾಡಿದೆ. ನೋಡಿದ್ರಲ್ವ, ನಮ್ಮನೆಯಲ್ಲಿ ಈ ರೀತಿಯಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಸರಳವಾಗಿ, ಸುಂದರವಾಗಿ, ತುಂಬ ಸಂತೋಷದಿಂದ ನಾವು ಆಚರಣೆಯನ್ನು ಮಾಡಿದ್ವಿ. ನಿಮಗೂ ಕೂಡ ನಮ್ಮನೇಲಿ ನಾವು ಮಾಡಿರುವಂಥ ವರಮಹಾಲಕ್ಷ್ಮಿ ಹಬ್ಬ ಇಷ್ಟ ಆಗಿರತ್ತೆ ಅಂತ ಭಾವಿಸ್ತೀನಿ. ಹಾಗೆ ನೀವೇನಾದರೂ ಈ ಒಂದು ವಿಡಿಯೋನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.